ಯಾವಾಗಲೂ ಫೋನ್ ನೋಡ್ಕೊಂಡಿರ್ತೀಯಲ್ರಿ, ಫಸ್ಟ್ ಹೋಗಿ ಗೊಂಬೆನ ಕರ್ಕೊಂಬೋಗು, ಟೈಮ್ ಆಗಿತ್ತು. ಗೊಂಬೆನ ಇವತ್ತು ಸಂತೆ ಐತೆ, ಸಂತೆಗೆ ಹೋಗ್ಬೇಕು.
ಸೋಮವಾರಲ್ಲ ಸಂತೆ.
ಹ್ಞೂ, ಬೇಗ ಎದ್ದೇಳು.
ಸರಿ ತಗೋ, ಆಯ್ತು. ಬಂದು ಹೋಗೋಣ. ಓಕೆ.
ಕರ್ಕೊಂಬಂದ? ಬೇಗ ಹೋಗೋಣ ಬಾಂಗ ಸಂತೆಗೆ.
ಹ್ಞೂ, ತಗೊಂಡು ಸಂತೆಲ್ಲ ಹೋದವ್ರನ್ನು ಮಾಡಿ ಹೋಗೋಣ.
ಹ್ಞೂ
ಬನ್ನಿ ಫ್ರೆಂಡ್ಸ್, ನಮ್ಮೂರು ಸಂತೆ ತೋರಿಸ್ತೀನಿ ನಿಮಗೆ. ಬನ್ನಿ ಸಂತೆಗೆ ಹೋಗೋಣ. ದುಡ್ಡಿಲ್ಲ, ಎ ಟಿ ಎಮ್ ಅಲ್ಲಿ ದುಡ್ಡು ತಗೋಬೇಕು. ಹ್ಞೂ
ಹ್ಞೂ
ಹ್ಞೂ ಬರ್ರಿ ಒಂದು.
ಹ್ಞೂ ನಡಿ.
ಬನ್ನಿ, ಸಂತೆಗೆ ಬಂದಿದ್ದೀವಿ, ನೋಡೋಣ ಸಂತೆಲಿ ಏನೇನು ತಗೊಂಡು ಹೋಗ್ಬೇಕು.
ಎಲ್ಲ ಆಯ್ತಾ ಸಂತೆ?
ಇಲ್ಲ, ಈಗ ಈಗ ಮಾಡ್ಬೇಕು.
ಹಾ ಹ್ಞೂ, ಮಾಡು ನಾಡು.
ಈಗ ಬಂದು ಈಗ ಮಾಡ್ಬೇಕು.
ಹೆಂಗೈತ್ ರೇಟ್?
ಹಾಂ,
ರೇಟ್ ಹೆಂಗೈತೆ?
ಮಾಮೂಲಿ
ಮಾಮೂಲಿ. ಒಳಗ್ ಬಾ, ಗೊತ್ತಾಗುತ್ತೆ ಮಾಮೂಲಿ ಐತೆ ಜ ಹಾ,
ಒಳ ಒಳ ಒಳಗೊಂದ್ಮೇಲೆ ಒಳಗೊಂದ್ಮೇಲೆ ಗೊತ್ತಾಗ್ತತೆ.
ಪಪ್ಪ ಸಿಕ್ಕಾಕೊಂಡು ಹೋಗ್ತೀನಿ ನೀನು.
ಸಂತೆ ಒಳಗೆ ಎಂಟ್ರಿ.
ಇಲ್ಲ ನೋಡಿ, ಒಳಗೆ ಎಂಟ್ರಿ ಸಂತೆ, ನಮ್ಮೂರು ಸಂತೆ. ಬನ್ನಿ.
ಶುಂಠಿ ತಗೊಳ್ರಿ.
ಎಲ್ಲ ಹತ್ತು ರೂಪಾಯಿ.
ಯಾವ್ದಾಗ ಜಾಸ್ತಿ ಐತ್ ನೋಡಿ.
ಎಲ್ಲ ಹಂಗೆ ಅದಾವ. ತಗೋಣ. ಎಲ್ಲ ಹತ್ತು ರೂಪಾಯಿ, ಹತ್ತು ರೂಪಾಯಿ.
ಚೇಂಜ್ ಇಲ್ಲ ರೀ, ಹಣ ಕೊಡ್ತೀಯಾ?
ಚೇಂಜ್ ಐತಲ್ಲ, ಹತ್ತು ರೂಪಾಯಿ ಹಾಕ್ಯಮ್ಮ.
ಹಾಕ.
ಸಾಕ ಒಂದು
ಹ್ಮ್
ಕಿತ್ತು ಬೇರೆ ಐತ್ ಬಿಡು.
ಕೊಡಮ್ಮ, ಕಾಲ್ ಕೆಜಿ ಕೊಡಿ. ಒಳಗ್ ಮಾಮೂಲಿ ಅಂದೆ, ಒಳಗ್ ರೇಟ್ ಹೆಂಗೈತ್ ನೋಡ್ದ?
ಹ್ಮ್
ಚೇಂಜ್ ಐತೆ. ಇಪ್ಪತ್ತು ರೂಪಾಯಿ ಕಾಲ್ ಕೆಜಿ ಅಂತೆ ಚೊಳಂಬ್ರಿ ಚೌಳಿಕಾಯಿ. ಆ
ಒಂದ್ ನೋಡ್ರಿ.
ಆರ್ಸ್. ಇವತ್ ನಮ್ಮ ಮನೆಯವ್ರದೇ ಸಂತೆ. ತಂದೆ ಮಗಳು ಆರಿಸ್ತಾ ಇದ್ರಿ ತರಕಾರಿನ.
ಇಲ್ಲ ಹಂಗ್ ಮನೆ ಹಿಂದೆ ಬರೀ. ನೋಡಿ ಸ್ನೇಹಿತರೆ, ಇದು ನಮ್ಮ ಊರು.
ಹೌದಾ?
ಈಗ ಸಂತೆ ಆಯ್ತು.
ಬಿದ್ದೆ.
ಹಾ,
ಆದ್ರೆ ಇದೇನಾಯ್ತಲ್ಲ, ಇದು ನನ್ನ ಫೇವ್ರೇಟ್ ಜಾಗ.
ಹೌದು, ನಂದು ಪಪ್ಪನ ಫೇವ್ರೇಟ್ ಜಾಗ.
ಫಿಶ್
ಎಷ್ಟು ತಗೊಂತಿದ್ದೆ ನೀನು?
ಮೂವತ್ತು ರೂಪಾಯಿಗೆ.
ಮೂವತ್ತು ರೂಪಾಯಿ ಅಂತ ಕೊಡು.
ಮೂವತ್ತು ರೂಪಾಯಿ ಇಲ್ಲ, ನಲ್ವತ್ತು ರೂಪಾಯಿ. ನಲ್ವತ್ತು ರೂಪಾಯಿನಾ?
ಹ್ಞೂ ಕೊಡು.
ನಲ್ವತ್ತು ರೂಪಾಯಿ ತಗೋ. ಅದು ಭಾಳ ಉಪ್ಪಿರುತ್ತಲ್ಲ, ತಿನ್ನಕ್ಕೆ ಆಗಲ್ಲ.
ಹೌದಾ?
ಹ್ಮ್, ಅದು ದೊಡ್ಡದೈತಲ್ಲಮ್ಮ.
ಇದೇ ಈ ಕಡೆ ಇದೇ ನನ್ನ ಫೇವ್ರೇಟ್ ಪ್ಲೇಸ್ ನೋಡ್ರಿ ಸಂತೆಯಲ್ಲಿ.
ನಂದು ಪಪ್ಪದು ಫೇವ್ರೇಟ್ ಪ್ಲೇಸು.
ಹೌದಾ?
ಕುಂಕುಮ ನೋಡ, ಇಲ್ಲಿವರೆಗೆ ಬಂದೈತಿ.
ಹೌದಾ?
ವರ್ಷದ ತಗ.
ಇದು ನೋಡಿ ನನ್ನ ಮಗಳ ಫೇವ್ರೇಟ್ ಪ್ಲೇಸ್, ತಿಂಡಿ ತಗೊಳ್ಳೋದು ಸಂತೆಯಲ್ಲಿ ಫೇವ್ರೇಟ್ ಅವಳಿಗೆ. ಅಕ್ಕಿ
ತಗ ಈಗ ಖಾರ ಖಾರ ಬೇಡಣ್ಣ. ಹಾ, ನಾ ಯಾರಿಗೆ ಹೇಳ್ತಿದ್ರು ನಮ್ಗೇನಾ ಅಣ್ಣ? ಎಲ್ಲ ಮಿಕ್ಸು.
ಹ್ಞೂ ಬಿಸ್ಕೆಟ್.
ಮಂಡಕ್ಕಿ ತಗೊಂಡಿದ್ದೀವಿ, ಈಗ ಖಾರ ತಗೊಂಡ್ವಿ. ಅಣ್ಣ ದುಡ್ಡು ತಗೊಳ್ಳಿ, ಮೂವತ್ತು ರೂಪಾಯಿ ಇದೆ ನೋಡಿ, ಮೂವತ್ತು ರೂಪಾಯಿ.
ಪ್ರಿಯ ಸ್ನೇಹಿತರೆ, ನಮ್ದು ಇವತ್ತಿಂದ ಕಮಲಾಪುರದ ನಮ್ಮೂರು ಸಂತೆ ಮುಗೀತು. ಬನ್ನಿ, ಏನೇನು ತಗೊಂಡಿದ್ದಲ್ಲ ಮನೆಗೆ ತೋರಿಸ್ತೀನಿ ಬರ್ರಿ. ಐನೂರು ರೂಪಾಯಲ್ಲಿ ಸಂತೆನ ಚೀಲ ತುಂಬ್ಕೊಂಡ್ ಬಂದಿದ್ವಿ. ನೋಡ್ಬೇಕು ಏನೇನ ತಗೊಂಬಂದೇವೋ, ಎಷ್ಟು ತಗೊಂಬಂದೇವೋ ಗೊತ್ತಿಲ್ಲ. ಟೊಮೆಟೊ ಹಣ್ಣು.
ಇದು ಮಾತ್ರ ಕಮ್ಮಿ, ಇನ್ನೆಲ್ಲ ರೇಟೆ.
ಹ್ಮ್
ಏನೋ ಮೆತ್ತ ಮೆತ್ತ ಮೆತ್ತಗೈತೆ ಒಳಗೆ.
ಇದು ನನ್ನ ಮತ್ತು ನನ್ನ ಮಗಳ ಫೇವ್ರೇಟ್ ಒಣ ಮೀನು.
ಹಾಕು ಕೆಳಗೆಲ್ಲ.
ಈರುಳ್ಳಿ ಸೊಪ್ಪು, ಸಬ್ಬಕ್ಸಿ ಸೊಪ್ಪು
ಹಾ
ಎಲ್ಲ ಕೆಳಗೆ ಸುರಿ ಬಿಡ್ಲ.
ಹ್ಮ್
ಇದಂತ ಬಿಡ್ರಿ ಸೈಡಿಗೆ ಆ ಸೊಪ್ಪುಗಳು ಸೈಡ್ ಬಿಡಿ, ಇಲ್ಲ ಮತ್ತೆ ಅದು ಕಚ್ಕಚ್ಕೆ ಆಯ್ತು.
ಹಚ್ಚ ಹಸಿರು ಕಡ ಕುಂತೈತಿ.
ಸರಿಲ್ಲ.
ಹ್ಮ್ ತಡಿ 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 ತಮ್ಮ.
ಕಟ್ ಮಾಡ್ಲಾ
ಹ್ಮ್
ಹ್ಞೂ ಕಟ್ ಮಾಡ್ಕೊ.
ಫುಲ್ಲು?
ಕೊಡೆ.
ಹ್ಮ್
ಗೋವಿಂದ ಗೋವಿಂದ, ಐದ್ನೂರು ರೂಪಾಯಿ ಸಂತೆ ಗೋವಿಂದ ಗೋವಿಂದ.
ಮೇಲಿಂದ ಎತ್ತಾಕ ಸ್ವಲ್ಪ. ಐಸ, ಇಡೀ ಸಂತೆನೇ ಎತ್ಕೊ ಬಂದ್ವಿಯಲ್ರಿ ನಾವು.
ಸೊಪ್ಪಿನ ಐಟಮ್ಸ್ ಜಾಸ್ತಿ ತಗೊಂಡಿದ್ದೀವಿ ಈ ಸಲ.
ಹಾ, ಸೊಪ್ಪು ದೇಹಕ್ಕೆ ತಂಪು, ಒಳ್ಳೇದು. ತರಕಾರಿ ರೇಟ್ ಜಾಸ್ತಿ ಆಗಿರೋದಕ್ಕೆ ಸೊಪ್ಪು ಜಾಸ್ತಿ ತಂದ್ಕೊಂಡಿವಿ, ಅಷ್ಟೇ ವ್ಯತ್ಯಾಸ.
ನೋಡೆ ಬದ್ನೆಕಾಯಿ.
ನೋಡಿ ಸ್ನೇಹಿತರೆ, ನಮ್ಮ ಊರು ಸಂತೆ ಹೆಂಗಿರುತ್ತೆ. ಸಂತೆಗೆ ಹೋಗಿ ಬಂದಿವತ್ತು ಸೋಮವಾರ. ಈ ಫೈನಲ್ ಟಚ್ ಏನಪ್ಪ ಅಂತಂದ್ರೆ ಮಂಡಕ್ಕಿ ತಿನ್ನುವುದು, ಇದೇ ಫೈನಲ್ ಟಚ್ ನಮ್ದು. ಹ್ಮ್ ನೋಡಿ, ನಾವು ಚಿಕ್ಕವರಿಂದಲಿಂದನೂ ಈ ಸಂಪ್ರದಾಯ ಬೆಳೆಸ್ಕೊಂಡ್ ಬಂದ್ಬಿಟ್ಟಿದ್ವಿ. ಸಂತೆಗೆ ಹೋದ ತಕ್ಷಣ ಬರುವಾಗ ಮಂಡಕ್ಕಿ ತಿಂಡಿ ತಗೊಂಬರೋದು. ನಮ್ಮಪ್ಪ ನಮ್ಮ ಅವರು ಸಂತೆಯಿಂದ ಬರುವಾಗನು ನಮಗೆ ತೊಗೊಂಬರ್ತಾ ಇದ್ರು. ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ವಿ. ಅದೊಂಥರ ಮಜಾ ಮಕ್ಕಳಿಗೆ, ಮಂಡಕ್ಕಿ ತೊಗೊಂಬಂದರೆ ನಮಗೂ ಖುಷಿ. ಲಾಸ್ಟಿಗೆ ತಿಂದು ಅದ್ರ ಮೇಲೆ ಒಂದು ಸ್ವಲ್ಪ ಚಹಾ ಕುಡಿದ್ಬಿಟ್ರೆ ಮುಗೀತಪ್ಪ ಇವತ್ತಿಂದು. ಕೆಂಪಗಿರೋದು ಏನಪ್ಪ ಅಂತಂದ್ರೆ ಇದು ಟೊಮೊಟೊ ಹಣ್ಣು, ಫುಲ್ ಕೆಂಪಗಿದೆ.
ಎಷ್ಟು ಕೆಂಪಗೈತೆ ನೋಡು.
ಹಾಂ, ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಹಾಂ,
ಹಾಕ್ಲಾ?
ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ. ನಾವು ಸಣ್ಣರಿದ್ದಾಗ ನಮ್ಮಪ್ಪ ನಮ್ಮಮ್ಮ ಸಂತೆಯಿಂದ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ವಿ, ಇದೇ ಒಂದು ಮೂಮೆಂಟ್ಗೋಸ್ಕರ. <laughs> ಓಕೆ, ಎಲ್ಲರಿಗೂ ನಮಸ್ಕಾರ, ಬಾಯ್ ಸ್ನೇಹಿತರೆ.